ಸಣ್ಣ ಟ್ರ್ಯಾಕ್ಟರ್ ಒಳಗೆ ಒಂದು ಪವರ್ಫುಲ್ ಟ್ರ್ಯಾಕ್ಟರ್ ತಗೋಬೇಕಾದ್ರೆ ಈ ಟ್ರ್ಯಾಕ್ಟರ್ ತಗೋರಿ.
ಪರ್ ಅವರ್ 1.5 ಲೀಟರ್ ತಗೊಳ್ತೈತ್ರಿ. ಇದು 3 ಫೂಟ್ ಬರೋದ್ರಿಂದ ರೀ.
ಹಾಂ ರೀ.
ಅಗಲ್ದ್ರಾಗ 3 ಫೂಟ್ ಬರೋದ್ರಿಂದ ರೀ, ಕಬ್ಬಿನಾಗ ರೀ, ಕಬ್ಬಿನಲ್ಲಿ ಕೆಲಸ ಮಾಡಕ್ರಿ, ಕಬ್ಬಿನಲ್ಲಿ ಮಣ್ಣು ಏರ್ಸಕ್ರಿ ಹೋಲಿಕೆ ಮಾಡಿದ್ರೆ ಇದೊಂದು ಟ್ರ್ಯಾಕ್ಟರ್ ಬೆಸ್ಟ್ ಐತ್ರಿ.
ಬೆಸ್ಟ್ ಅನ್ಸೈತ್ರಿ.
3 ಫೂಟ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ಕಂಟಿನ್ಯೂ ಆಗಿ ಈಸಿಯಾಗಿ ನಡೀತೈತ್ರಿ.
ಕಳುವು ಮಾಡಂಗಿಲ್ರಿ ಬ್ಯಾಟ್ರಿ ಗಿಟ್ರಿ ಒಳಗೆ. ನೋಡ್ರಿ, ಏಕೈಕ ಟ್ರ್ಯಾಕ್ಟರ್ ನಮ್ದು ಡಿಫ್ರೆನ್ಷಿಯಲ್ ಲಾಕ್ ಐತ್ರಿ. ಎಲ್ಲಾರ ಸಿಕ್ಕಾಕೊಳ್ತು ರಾಡಿ ಒಳಗ ಅಂದ್ರ ಡಿಫ್ರೆನ್ಷಿಯಲ್ ಲಾಕ್ ಮಾಡಿದ್ರ ಒಮ್ಮೆ ನಾಲ್ಕು ಗಾಲಿಗೆ ತಾಕತ್ ಬಂದು ಒಮ್ಮೆ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪ ಅಂದ್ರೆ ರೀ, ಸಣ್ಣ ಟ್ರ್ಯಾಕ್ಟರ್ ಒಳಗೆ ರೀ ಪವರ್ಫುಲ್ ಟ್ರ್ಯಾಕ್ಟರ್ ಯಾವ್ದು ಐತ್ರಿ ಮಾತ್ರ ಏನೇನು ಫ್ಯೂಚರ್ ಅದಾವ ಅಂತ ಹೇಳ್ರಿ. ಎಲ್ಲ ನಿಮ್ಗೆ ರೀ ಈ ವಿಡಿಯೋದಾಗ ತೋರಿಸ್ ನೋಡ್ರಿ. 20 HP ಐತ್ರಿ, 25 ಐತ್ರಿ, 28 HP ರೀ. ಪವರ್ಫುಲ್ ಟ್ರ್ಯಾಕ್ಟರ್ ಯಾವ ಕಂಪ್ನಿ ನಿಮಗೆ ಎಲ್ಲ ರೈತರಿಗೆ ಉಪಯೋಗ ಐತೆ ಅಂತ ಹೇಳ್ರಿ. ಎಲ್ಲ ಈ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ಯಾವ ಟ್ರ್ಯಾಕ್ಟರ್ ಅಂದ್ರೆ ಇದೈತಿ ನೋಡ್ರಿ, ಪವರ್ಫುಲ್ ಟ್ರ್ಯಾಕ್ಟರ್ ರೀ. ಕ್ಯಾಪ್ಟನ್ ಕಂಪನಿ ಟ್ರ್ಯಾಕ್ಟರ್ ಐತಿ ನೋಡ್ರಿ ಬಾ. ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಅಂತ ಹೇಳ್ಬೋದು ನೋಡ್ರಿ. ಅಗದಿ ಸಣ್ಣ ಟ್ರ್ಯಾಕ್ಟರ್ ಒಳಗೆ ಕ್ಯಾಟಗರಿ ಒಳಗೆ ಪವರ್ಫುಲ್ ಟ್ರ್ಯಾಕ್ಟರ್ ಅತಿ ಹೆಚ್ಚು ಸೇಲ್ ಆಗುವ ಟ್ರ್ಯಾಕ್ಟರ್ ಮತ್ತು ರೈತರಿಗೆ ರೈತರ ಬಾಯಾಗ ಹೆಸರು ಒಂದ ಬರುತ್ತೆ ಸಣ್ಣ ಟ್ರ್ಯಾಕ್ಟರ್ ಒಳಗೆ ಯಾವುದಂದ್ರೆ ಕ್ಯಾಪ್ಟನ್ ಟ್ರ್ಯಾಕ್ಟರ್ ನೋಡ್ರಿ. ಹಂಗೆ ಸರ್ ಒಳಗೆಲ್ಲ ಮಾತಾಡ್ಸೋಣ ಬರ್ರಿ, ಇದರ ಫ್ಯೂಚರ್ ಏನೇನು ಐತ್ರಿ ಮತ್ತು ಹೆಂಗೆ ಏನೇನು ಐತೆ ಹೇಳ್ರಿ. ನಮಸ್ಕಾರ ರೀ ಸರ್.
ನಮಸ್ಕಾರ.
ಸರ್, ಈಗ ರೀ ನಿಮ್ಮ ಕ್ಯಾಪ್ಟನ್ ಟ್ರ್ಯಾಕ್ಟರ್ ಬಗ್ಗೆ ರೀ ಏನೇನು ಫ್ಯೂಚರ್ ಐತ್ರಿ ಮತ್ತು ಬೇರೆ ಟ್ರ್ಯಾಕ್ಟರ್ಗಿಂತ ಏನು ಫ್ಯೂಚರ್ ಜಾಸ್ತಿ ಇದಾವ್ರಿ ಮತ್ತು ರೀ ಹೆಂಗೆ ರೈತರ ರೆಸ್ಪಾನ್ಸ್ ಐತೈತ್ರಿ ಎಲ್ಲ ಹೇಳ್ಕೊಡ್ರಿ ಸರ್ ಈಗ ರೀ.
ಈಗ ನೋಡ್ರಿ, ಇದು ಕ್ಯಾಪ್ಟನ್ ಟ್ರ್ಯಾಕ್ಟರ್, ಇದು 28 HP ಬರ್ತೈತ್ರಿ.
ಹಾಂ ರೀ ಸರ್.
ಕ್ಯಾಟಗರಿ ಒಳಗ್ರಿ.
ಹಾಂ ರೀ.
ಇದ್ರಾಗ ನೋಡ್ರಿ, ಫೀಚರ್ ಹೆಂಗದಾವ ಅಂದ್ರೆ ನೋಡ್ರಿ, ಇದು ಮುಂದಿಂದ ಸ್ಟಾರ್ಟ್ ಮಾಡೋಣ್ರಿ.
ಹಾಂ.
ನೋಡ್ರಿ, ಇಲ್ಲಿ ಬೋನೆಟ್ ಲಾಕ್ ಐತ್ರಿ.
ಬೋನೆಟ್ ಲಾಕ್ ರೀ.
ಹಾ, ಯಾರು ಕಳುವು ಮಾಡಂಗಿಲ್ರಿ ಬ್ಯಾಟ್ರಿ ಗಿಟ್ರಿ ಒಳಗೆ.
ಹಾಂ ರೀ.
ಲಾಕ್ ಐತ್ರಿ. ಇದು ನೋಡ್ರಿ, ಕ್ಯಾಪ್ಟನ್ 283 ಫೋರ್ ವೀಲ್ ಡ್ರೈವ್ ಐತ್ರಿ.
Correct sir. ಹಾಂ ಸರ್.
ಇದ್ರ ವಿಶೇಷ ಫಸ್ಟ್ ಅಂದ್ರ ಇದು ಭಾರತದಲ್ಲಿ ಏಕೈಕ ಟ್ರ್ಯಾಕ್ಟರ್ ಅಂದ್ರೆ ಬ್ಲ್ಯಾಕ್ ಕಲರ್ ಒಳಗೆ ಟ್ರ್ಯಾಕ್ಟರ್ ಅಂದ್ರೆ ಇದು ಒಂದೇ ಐತ್ರಿ.
ಇದು ಒಂದೈತಿ, ಕರೆಕ್ಟ್ ಸರ್.
ಇದು ಒಂದೈತ್ರಿ. ಇದ್ರ ಜೊತೆಗೆ ಯಾವ್ದು ಬ್ಲ್ಯಾಕ್ ಟ್ರ್ಯಾಕ್ಟರ್ ಇಲ್ರಿ ಒಂದು. ಎರಡನೇದು, ಇದು ಈ ನಮ್ಮ ಏರಿಯಾ ರೈತರು ಚಿಕ್ಕೋಡಿ, ರಾಯಬಾಗು, ಅಥಣಿ ಮತ್ತು ಹುಕ್ಕೇರಿ ಈ ತಾಲೂಕಾ ರೈತರಿಗೆ ಮತ್ತು ಬಾಜು ನಮ್ಮ ಬಾಗಲಕೋಟೆ ಡಿಸ್ಟಿಕ್ ರೈತರು, ಬಿಜಾಪುರ ಡಿಸ್ಟಿಕ್ ರೈತರಿಗೆ ಒಂದ್ ಏನ್ ಹೇಳೋದಂದ್ರೆ ರೀ, ಇದು 3 ಫೂಟ್ ಟ್ರ್ಯಾಕ್ಟರ್ 28 HP ಒಳಗೆ ಯಾರ್ದು ಇಲ್ರಿ.
ಹಾಂ ರೀ. ಯಾರ್ದು ಇಲ್ರಿ.
ಎಲ್ಲಾರ್ದು 3.5 ಫೂಟ, 4 ಫೂಟ್ ಅದಾವ್ರಿ. ನಮ್ದು ಮಾತ್ರ 3 ಫೂಟ್ ಕರೆಕ್ಟ್ ಐತ್ರಿ. ಇದು ನೋಡ್ರಿ, ಕಬ್ಬಿನೊಳಗೆ ಹರಗಾಕ ನಂಬರ್ 1 ಟ್ರ್ಯಾಕ್ಟರ್ ರೀ.
3 ಫೂಟ್. ನಂಬರ್ 1 ರೀ.
ನಂಬರ್ 1 ಟ್ರ್ಯಾಕ್ಟರ್.
ಕಬ್ಬಿನ ಒಳಗೆ ಹರಗಾಲಕರ ಅದು ರೀ.
ಹರಗಾಕಾಯ್ತು, ಬಿತ್ತಾಕಾಯ್ತು, ನೆಲ ಹೊಡ್ಯಾಕಾಯ್ತು, ಟ್ರ್ಯಾಕ್ಟರ್ ಏನೇನ್ ಮಾಡ್ತೀರಿ ಎಲ್ಲಾ, ರೋಟಾವೇಟರ್ ಹೊಡ್ಯಾಕಾಯ್ತು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು ನೋಡ್ರಿ.
ರೂಟಾವೇಟರ್ ರೀ. ಹಾಂ ರೀ. ಹಾಂ ರೀ.
ನೋಡ್ರಿ, ಫೀಚರ್ ಸ್ಟಾರ್ಟ್ ಆಗತ್ತ, ಬೋನೆಟ್ ಲಾಕ್, ಪವರ್ ಸ್ಟೇರಿಂಗು.
ಹಾಂ ರೀ ಸರ್.
ಮತ್ತೆ ಇಲ್ಲಿ ಹೀಟ್ ಆಗಬಾರ್ದಂತ ಗ್ಲಾಸ್ ಕೊಟ್ಟಿದೀವ್ರಿ.
ಗ್ಲಾಸ್ ಕೊಟ್ಟಾರ್ರಿ.
ಇಲ್ಲಿ ನೋಡ್ರಿ, ಇದು ಆಯಿಲ್ ಬ್ರೇಕ್ ರೀ.
ಆಯಿಲ್ ಬ್ರೇಕ್ ರೀ.
ಟ್ರ್ಯಾಕ್ಟರ್ ರೀ.
ಹಾಂ ರೀ.
ಆಮೇಲೆ ಇದು ನೋಡ್ರಿ, ಚಾವಿ ಮ್ಯಾಗ ಬಂದ್ ಆಗ್ತೈತ್ರಿ.
ಹಾಂ ರೀ.
ಹಾ, ಇದ್ ಜಗ್ಗಿ ಬಂದ್ ಮಾಡಂಗಿಲ್ರಿ.
Correct.
ಇದು ನೋಡ್ರಿ, ಏಕೈಕ ಟ್ರ್ಯಾಕ್ಟರ್ ನಮ್ದು ಡಿಫ್ರೆನ್ಷಿಯಲ್ ಲಾಕ್ ಐತ್ರಿ. ಎಲ್ಲಾರ ಸಿಕ್ಕಾಕೊಳ್ತು ರಾಡಿ ಒಳಗ ಅಂದ್ರ ಡಿಫ್ರೆನ್ಷಿಯಲ್ ಲಾಕ್ ಮಾಡಿದ್ರ ಒಮ್ಮೆ ನಾಲ್ಕು ಗಾಲಿಗೆ ತಾಕತ್ ಬಂದು ಒಮ್ಮೆ ಸ್ಟ್ರೇಟ್ ಎದ್ದು ಕಿತ್ಕೊಂಡ್ ಬರ್ತೈತ್ರಿ.
Correct sir.
ಆಮೇಲೆ ನೋಡ್ರಿ, ಇದು ಹೈಡ್ರೋಲಿಕ್ ನೋಡ್ರಿ, ಅಡ್ವಾನ್ಸ್ ಹೈಡ್ರೋಲಿಕ್ ಐತ್ರಿ.
ಹಾಂ ರೀ ಸರ್.
ಅಡ್ವಾನ್ಸ್ ಹೈಡ್ರೋಲಿಕ್ ನಲ್ಲಿ ADDC hydraulic ಐತ್ರಿ.
ಹಾಂ ರೀ sir.
ADDC hydraulic use ಮಾಡ್ಯಾವ್ರಿ. ಆಮೇಲೆ ನೋಡ್ರಿ, ಇದು 4x4 four wheel drive ಐತ್ರಿ.
Four wheel drive.
ತಾಕತ್ ಐತ್ರಿ.
ಹಾಂ ರೀ ಸರ್.
ಅದೇ ರೀತಿ ನೋಡ್ರಿ, ದೊಡ್ಡ ಟ್ರ್ಯಾಕ್ಟರ್ ತರ ಇದು ಕೈಯು, ಇದು 3 ಪಾಯಿಂಟ್ ಲಿಂಕೇಜು, ಆಮೇಲೆ ಹುಕ್ಕ, ಇವೆಲ್ಲ ನಾವು ನಿಮ್ಗೆ ಕೊಡ್ತೇವ್ರಿ. ವಿತ್ ಡಂಪಿಂಗ್ ಪೈಪ್ ಕೊಡ್ತೇವ್ರಿ.
ಹಾಂ ರೀ ಸರ್.
ಹಾ, ಇದು ಎಲ್ಲ ರೈತರಿಗೆ ಏನ್ ಬೇಕಲ್ಲ, ಯಾವ್ದು ಖರ್ಚು ಮಾಡಂಗಿಲ್ರಿ.
ಹಾಂ ರೀ, ಕರೆಕ್ಟ್ ಸರ್.
ಟ್ರ್ಯಾಕ್ಟರ್ ಹೋಯ್ದ ತಕ್ಷಣ ಅವರು ಸ್ಟಾರ್ಟ್ ಮಾಡ್ಬೋದ್ರಿ.
ಹಾಂ ರೀ ಸರ್.
ಅದೇ ರೀತಿ ನೋಡ್ರಿ, ಇಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ PTO RPM ರೀ, ಒಂದು 540 ಐತ್ರಿ.
ಹಾಂ ರೀ ಸರ್.
ಒಂದು 540 RPM economy ಐತ್ರಿ.
ಹಾಂ ರೀ ಸರ್.
ಅದೇ ರೀತಿ ನೋಡ್ರಿ, ಗೇರ್ ನೋಡ್ರಿ, ಹೈ, ಮೀಡಿಯಂ ಮತ್ತು ಲೋ, ಈ ಮೂರ್ ಗೇರ್ನಾಗ ಓಡ್ತೈತ್ರಿ.
ಮೂರ್ ಗೇರ್ ರೀ.
ಅಂದ್ರೆ ರೈತರಿಗೆ ಹೇಳ್ಬೇಕಂದ್ರೆ ABC gear ಅದಾವ್ರಿ ಇದ್ರೊಳಗ.
ಹಾಂ ರೀ.
ABC gear ನಾವು ಯಾವ್ದು ಯೂಸ್ ಮಾಡ್ಬೋದ್ರಿ. ಅದು ಯಾವ್ದಕ್ಕ ಅಪ್ಲಿಕೇಶನ್ ತಕ್ಕಂತೆ ಗೇರ್ ಯೂಸ್ ಮಾಡ್ಕೋಬಹುದು. 9 ಗೇರ್ನಾಗ ಸ್ಪೀಡ್ನಾಗ ಓಡ್ತೈತ್ರಿ ಇದು.
ಓಡುದು ಸರ್.
ಹಾ, ಅದೇ ರೀತಿ ನೋಡ್ರಿ, four wheel drive engage, disengage ಮಾಡ್ಕೋಬಹುದ್ರಿ.
Correct sir.
ಹಾ, ಎಲ್ಲ ಆಯಿಲ್ ಬ್ರೇಕ್ ಟ್ರ್ಯಾಕ್ಟರ್ ರೀ.
ಹಾಂ ರೀ sir.
Oil brake, power steering. ಮತ್ತೆ ಇಲ್ಲಿ ನೋಡ್ರಿ, 8G, 8 generation tractor ಐತ್ರಿ ಇದು.
ಹಾಂ ರೀ ಸರ್.
ಆಮೇಲೆ ಮಿತ್ಸುಬಿಷಿ ಇಂಜನ್, ಮೂರ್ ಸಿಲಿಂಡರ್ ಇಂಜನ್ ಐತ್ರಿ ಇದು.
ಮೂರು ಸಿಲಿಂಡರ್.
ಮೂರ್ ಸಿಲಿಂಡರ್ ಇಂಜನ್, ಹೆವಿ ಹೆವಿ ಇಂಜನ್ ಬರ್ತೈತ್ರಿ.
ಹೆವಿ ಇಂಜನ್ ರೀ, ಮೂರು ಸಿಲಿಂಡರ್ ಇಂಜನ್ ಐತ್ರಿ.
ಆಮೇಲೆ ಲುಕ್ ನೋಡಿದ್ರೆ ಇದು ಈ ತರ ಯಾವ್ದು ಲುಕ್ ಇಲ್ರಿ.
Correct sir.
LED light, HD light ಕೊಟ್ಟಿದೇವ್ರಿ.
ನೋಡ್ಬೋದ್ರಿ light.
ಒಂದ್ ತರ ನೋಡ್ರಿ, ಸಿ ಇದ್ದಂಗ್ರಿ ನೋಡ್ರಿ, ನಮ್ದು ಮೊನೋಗ್ರಾಮ್ ಸಿ ಐತ್ರಿ.
ಹಾಂ ಹಾಂ ರೀ, ಕರೆಕ್ಟ್ ಸರ್.
ಇದ್ರಾಗ ನಮ್ಮ 283 ಬರ್ತೈತ್ರಿ, 28 HP category ರೀ. ಅದೇ ರೀತಿ ಬ್ಲಾಕ್, ರೆಡ್, ಇದ್ರಾಗ ಎರಡು ಕಲರ್ ಸಿಗ್ತಾವ್ರಿ.
ಎರಡು ಕಲರ್ ಸಿಗ್ತಾವ್ರಿ ಸರ್.
ಆಮೇಲೆ ಇದ್ರೊಳಗ ಇನ್ನೂ 25 HPನು ಬರ್ತೈತ್ರಿ, ಟೂ ಅಂತ.
ಹಾಂ ರೀ ಸರ್. ಹಾಂ ರೀ ಸರ್.
ಅದ್ರಾಗೂ ಇವೆಲ್ಲ ಫೀಚರ್ಸ್ ಕೊಡ್ತೀವ್ರಿ.
ಹಾಂ ರೀ ಸರ್.
ಮತ್ತೆ 20 HP ಅಂತ ಐತ್ರಿ, ಅದ್ರಾಗೂ ಇವೆಲ್ಲ ಫೀಚರ್ಸ್ ಕೊಡ್ತೀವ್ರಿ.
ಅದ್ರ ಎಲ್ಲ ಫ್ಯೂಚರ್ ಅದಾವ್ರಿ.
ಫೀಚರ್ಸ್ ಕೊಡ್ತೀವಿ.
ಸರ್, ಈಗ ರೀ ಟೋಟಲ್ ರೀ 20 HP ರೀ, 25 HP ರೀ, 28 HP ರೀ.
ಹೌದ್ರಿ.
ಇವು ಟ್ರ್ಯಾಕ್ಟರ್ ಒಳಗೆ ರೀ ಮೂರು ಕ್ಯಾಟಗರಿ.
ಡ್ರೈವ್ ಕೊಡ್ತೇನ್ರಿ, ಫೋರ್ ವೀಲ್ ಡ್ರೈವ್ ಕೊಡ್ತೇನೆ.
ಹಾಂ ರೀ ಸರ್.
ಹಾ, ರೈತರಿಗೆ 3 ಫೂಟ್ ಅಗಲ ಬೇಕಾದ್ರೂ ಕೊಡ್ತೇನ್ರಿ, 3.5 ಫೂಟ್ ಅಗಲ ಬೇಕಾದ್ರೂ ಕೊಡ್ತೇನ್ರಿ.
ಕೊಡ್ತೀರಿ ಸರ್.
ಹಾ, ಎಲ್ಲ ನಮ್ನಿ ಟ್ರ್ಯಾಕ್ಟರ್ ಅದಾವ್ರಿ. ಆಮೇಲೆ ನಮ್ಮಲ್ಲಿ ಒಂದು ವಿಶೇಷ ಏನಂದ್ರೆ ಹೈಟ್ ಅಟ್ಯಾಚ್ಮೆಂಟ್ ಅಂತ ಬರತ್ರಿ.
ಹಾಂ ರೀ ಸರ್.
ಅಂದ್ರೆ ಈಗ ತಂಬಾಕ ಇಲ್ಲಿ ನಿಪ್ಪಾಣಿ ಸೈಡ್ ಹೋದ್ರೆ ತಂಬಾಕದಾಗ ಹರ್ಗಾಕ್ಬೇಕ್ರಿ.
ಹಾಂ ಹಾಂ ರೀ.
ಕುಂಟಿ, ಸಣ್ಣ ಕುಂಟಿ ಹೊಡಿತಾರ್ರಿ.
ಹಾಂ ರೀ ಸರ್.
ಈ ಕಡೆ ನಾವು ಗದಗ ಸೈಡ್ ಹೋದ್ರ ಅಂದ್ರ ಹೆಸರಿನಾಗ ಕುಂಟಿ ಹೊಡ್ಯಾಕ್ಬೇಕ್ರಿ.
Correct sir.
Tractor ಎತ್ತರ ಮಾಡೋ ಅಟ್ಯಾಚ್ಮೆಂಟ್ ನಮ್ಮ ಹತ್ರ ಐತ್ರಿ.
ನಿಮ್ಮ ಹತ್ರ ಐತ್ರಿ ಸರ್, ಟ್ರ್ಯಾಕ್ಟರ್ ಎತ್ತರ ಮಾಡೋರು?
ಮಾಡೋದು ಅಟ್ಯಾಚ್ಮೆಂಟ್ ಐತ್ರಿ.
ಎಲ್ಲ ಐತ್ರಿ ನೋಡ್ರಿ.
ಎಲ್ಲ ಐತ್ರಿ. ಸೊ ಇದ್ರಾಗ ನಮ್ಮ ಸಣ್ಣ ನೇಗಿಲ, ರೋಟಾವೇಟರ್, ಗುರ, ನಂಗ್ರಿ, ನಾವು ಎಲ್ಲಾನು ಕೊಡ್ಬೋದ್ರಿ.
ಹಾಂ ರೀ.
ರೈತರಿಗೆ ಏನೇನ್ ಬೇಕಾಗ್ತಾವ ಅವೆಲ್ಲ ಕೊಡ್ಬೋದ್ರಿ.
ಎಲ್ಲ ಕೊಡ್ತೀರಿ ಸರ್.
ಎಲ್ಲ ನಮ್ಮ ಕಂಪನಿಯಿಂದ ಪ್ರೊಡಕ್ಷನ್ ಆಗಿ ಬರ್ತೈತ್ರಿ.
ಹಾಂ ರೀ ಸರ್.
ಮತ್ತೆ ಬೂಮ್ ಸ್ಪ್ರೇಯರು ಬರ್ತೈತ್ರಿ. ಔಷಧ ಹೊಡಿಲಿಕ್ಕೆ.
ಬೂಮ್ ಸ್ಪ್ರೇಯರ್. ಔಷಧ ಹೊಡ್ಲಾಕ್ರಿ.
ಅದು ಅದಕ್ಕೆ ಹೈಟ್ ಅಟ್ಯಾಚ್ಮೆಂಟ್ ಇದ್ದದಕ್ಕೂ ಬರ್ತೈತ್ರಿ.
ಹಾಂ ರೀ.
ಮತ್ತೆ ಆಸ್ it is required ಇದು ಬರ್ತೈತ್ರಿ.
ಕರೆಕ್ಟ್.
ಆಮೇಲೆ ಈ ಏರಿಯಾದಾಗ ನಾ ರೈತರಿಗೆ ಹೇಳ್ಬೇಕಂದ್ರೆ ರೀ, ಕಬ್ಬಿನಾಗ ಹರ್ಗಾಕ ನಂಬರ್ 1 ಟ್ರ್ಯಾಕ್ಟರ್ ರೀ.
ಕಬ್ಬದಾಗ ರೀ ಹರಗ್ಲಾಕ ರೀ ಏಕ್ ನಂಬರ್ ಟ್ರ್ಯಾಕ್ಟರ್ ಅಂದ್ರೆ ಇದೊಂದ ನೋಡ್ರಿ.
HP ಒಳಗೆ ಯಾರ್ದು ಇಲ್ರಿ.
ಯಾರ್ದು ಇಲ್ರಿ.
3 ಫುಟ ಅದ್ರೊಳಗೆ ಯಾರ್ದು ಇಲ್ಲ.
ಯಾರ್ದು ಅಲ್ರಿ. 3 ಫೂಟ್ ಅಗಲ ಒಳಗೆ ರೀ ಇದು ಒಂದೇ ಏಕೈಕ ಟ್ರ್ಯಾಕ್ಟರ್ ಐತ್ರಿ. ಈ ಟ್ರ್ಯಾಕ್ಟರ್ ಬಿಟ್ರೆ ಬೇರೆ ಯಾವುದೋ ಟ್ರ್ಯಾಕ್ಟರ್ ಇಲ್ಲ ರೀ 3 ಫೂಟ್ ಒಳಗೆ, ಇಲ್ರಿ ಸರ್?
ಇಲ್ಲ.
3 ಫೂಟ್ ಒಳಗೆ ಇಲ್ರಿ. ಅಂದ್ರೆ ಲುಕ್ ಅದು ನೋಡ್ಬೋದು ರೀ, ಎಷ್ಟು ಲುಕ್ ಐತಿ ನೋಡ್ರಿ. ಯಾವ ಟ್ರ್ಯಾಕ್ಟರ್ ಇಷ್ಟು ಬರೀ ಲುಕ್ ರೀ. ಮತ್ತು ಲುಕ್ ನೋಡ್ಬೋದು ರೀ, ಎಷ್ಟು ಬರೀ ಲುಕ್ ಐತ್ರಿ. ಮತ್ತು ಎಷ್ಟು ಪವರ್ಫುಲ್ ಐತ್ರಿ, ಟೈರ್ ಐತ್ರಿ, ಫ್ಯೂಚರ್ ಐತ್ರಿ, ಫುಲ್ ಪವರ್ಫುಲ್ ಟ್ರ್ಯಾಕ್ಟರ್ ಐತಿ ಅಂತ ಹೇಳ್ಬೋದು ನೋಡ್ರಿ. ನೋಡ್ರಿ, ಹಂಗೆ ರೆಡ್ ಕಲರು ಅವೈಲೇಬಲ್ ಐತ್ರಿ, ಅಂದರೆ ಬ್ಲ್ಯಾಕ್ ಕಲರು ಅವೈಲೇಬಲ್ ಐತಿ, ನೋಡ್ಕೋಬೋದು ರೀ. ಈಗ ರೈತರ ಆಲ್ಮೋಸ್ಟ್ ರೀ ಈ ಟ್ರ್ಯಾಕ್ಟರ್ ನೋಡ್ರಿ, ಎಲ್ಲ ನೀವು ರೀ ಬಂದ ಎಲ್ಲ ಚೌಕಶಿ ಮಾಡಿ ಈ ಟ್ರ್ಯಾಕ್ಟರ್ ನೀವು ತೊಗೋಬೋದು ರೀ. ಒಂದು ಒಳ್ಳೆ ಬೆಸ್ಟ್ ಟ್ರ್ಯಾಕ್ಟರ್ ಅಂತ ಹೇಳ್ಬೋದು ರೀ ಸಣ್ಣ ಟ್ರ್ಯಾಕ್ಟರ್ ಕ್ಯಾಟಗರಿ ಒಳಗೆ ರೀ ಅಂತ. ಹಂಗಾರಿ ಸರ್, ಇದ್ರಿ ಟೋಟಲ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆತ್ರಿ ಸರ್?
ಇದು ರಾಜ್ಕೋಟ್ ಮ್ಯಾನುಫ್ಯಾಕ್ಚರ್ ಐತ್ರಿ.
ಹಾಂ ರೀ ಸರ್.
ಇದು ಮಿನಿ ಟ್ರ್ಯಾಕ್ಟರ್ದಾಗ ನಂಬರ್ 1 ಟ್ರ್ಯಾಕ್ಟರ್ ರೀ.
ಹಾಂ ರೀ.
ಈ ಕಂಪ್ನಿಗೆ ಭಾಳ ದಿವಸದಿಂದ ನಾವು ಬೇಡಿಕೆ ಇಟ್ಟಿದ್ದೀವಿ ರೀ, 3 ಫೂಟ್ನಾಗ ನಮಗೆ 28 HP ಕೊಡ್ರಿ ಅಂತ.
ಹಾಂ ರೀ ಸರ್.
ಯಾರೂ ಮಾಡಿರ್ಲಿಲ್ಲ.
ಹಾಂ ರೀ.
ಆದ್ರೆ ಈಗ 28 HP ಒಳಗೆ ನಿಮಗೆ 3 ಫೂಟ್ ಅಂದ್ರೆ ಇದ್ರಾಗ ಸಿಕ್ಕೇ ಸಿಗ್ತೈತ್ರಿ ನಿಮ್ಗೆ.
ಹಾಂ ರೀ ಸರ್.
ಆಮೇಲೆ ಇದು ಕಂಪ್ನಿ ಸ್ಪೆಷಾಲಿಟಿ ಏನಂದ್ರೆ ರೀ, ಇದು ಒಂದು ಸಣ್ಣ ಟ್ರ್ಯಾಕ್ಟರ್, ಮಿನಿ ಟ್ರ್ಯಾಕ್ಟರ್ ಒಳಗ ಒಂದು ಫಸ್ಟ್ ಕಂಪ್ನಿ ಇದು.
ಹಾಂ ರೀ ಸರ್.
ಫಸ್ಟ್ ಕಂಪ್ನಿ ಅಂದ್ರೆ 100% ಫಸ್ಟ್ ಕಂಪ್ನಿ ಇದು. ರಾಜ್ಕೋಟ್ದಾಗ ಸ್ಟಾರ್ಟ್ ಮಾಡಿದ್ದು. ಒಬ್ಬ ರೈತರು ಇದನ್ನ ಚಾಲೂ ಮಾಡಿದ್ರು. ಸಣ್ಣಂಗೆ ಚಾಲೂ ಮಾಡಿ ಈಗ ಇದು ದೊಡ್ಡದಾಗಿ ಬೆಳೆದೈತ್ರಿ. ಈಗ 20, 25, 28, ಅದ್ರಾಗ 3 ಫುಟ, 3.5 ಫುಟ. ಇದು ಓನ್ಲಿ ಮಿನಿ ಟ್ರ್ಯಾಕ್ಟರ್ ಕಂಪ್ನಿ ರೀ ಇದು.
Correct sir.
ಈ ಮಿನಿ ಟ್ರ್ಯಾಕ್ಟರ್ ಒಳಗೆ ಏನೇನು ಬೇಕು ಎಲ್ಲ ಫೆಸಿಲಿಟಿ ಅದರಲ್ಲಿ ನಮ್ಮ ಕಂಪ್ನಿಯಲ್ಲಿ ಸಿಗ್ತಾವ್ರಿ.
ಕರೆಕ್ಟ್ ರೀ, ನೋಡ್ಬೋದು ರೀ. ಈಗ ಫೈನಲ್ ರೀ, ಹಂಗೆ ಏನೇನು ರೀ ಎಲ್ಲ ರೈತರಿ ಬಂದು ಎಲ್ಲ ವಿಚಾರ ಚೌಕಶಿನೇ ಮಾಡ್ಬೋದು ರೀ. ಹಂಗಾರೆ ಈಗ ರೈತರು ಎಲ್ಲ ಟ್ರ್ಯಾಕ್ಟರ್ ತೊಗೊಲಾಕ್ರಿ, ನೋಡ ಬರ್ಬೇಕಾದ್ರೆ ಅಡ್ರೆಸ್ ಹೇಳ್ರಿ ಸರ್ ನಿಮ್ದು ರೀ.
ಇದು ನಮ್ದು ಚಿಕ್ಕೋಡಿ ತಾಲೂಕು ಅಂಕಲಿ ಅಂತ ಬರುತ್ತೆ ರೀ.
ಹಾಂ ರೀ.
ಅಂಕಲಿ ಒಳಗೆ ಬಂದ್ರೆ ನಮ್ದು ನಂಬರ್ ಇದೆ ರೀ. ಇಲ್ಲಿ ಚಿಕ್ಕೋಡಿ ಮತ್ತು ಮಿರಜ್ ರೋಡ್ ಏನೈತ್ರಲ್ಲ, ಈ ರೋಡ್ನಲ್ಲಿ ನಮ್ದು ಶೋರೂಮ್ ಇದೆ ರೀ.
ಹಾಂ ರೀ. ಸರ್.
ಯಾವಾಗಾದ್ರೂ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. 9ರಿಂದ 6:30 ಒಳಗೆ ಶೋರೂಮ್ ಓಪನ್ ಇರ್ತೈತಿ ರೀ.
ಹಂಗಾರಿ ಈಗ ಕ್ಯಾಪ್ಟನ್ ಟ್ರ್ಯಾಕ್ಟರ್ ತೊಂದ್ರಿ ರೈತರದಾರ ನೋಡ್ರಿ. ರೈತರ ಕಡೆ ಇದು ಟ್ರ್ಯಾಕ್ಟರ್ ಪರ್ಫಾರ್ಮೆನ್ಸ್ ಹೆಂಗೆ ಏನೇನೈತಿ ಹೇಳ್ರಿ, ಎಲ್ಲ ಕೇಳೋಣ ಬರ್ರಿ ಸರ್. ರೈತರ ಅನಾರ್ ನಮಸ್ಕಾರ ಅಣ್ಣ ರೀ. ಅನಾರ್, ನಿಮ್ಮ ಹೆಸರು ರೀ?
ಶ್ರೀಧರ್ ಕಿಲಾರಿ.
ಶ್ರೀಧರ್ ಖಿಲ್ಲಾರಿ ರೀ. ಅನ್ನಾರ, ಈಗ ಟ್ರ್ಯಾಕ್ಟರ್ ತೊಂದು ಎಷ್ಟು ವರ್ಷ ಆಯ್ತ್ರಿ ಅಣ್ಣ?
1.5 ವರ್ಷ ಆಯ್ತು.
1.5 ವರ್ಷ ಐತಿರ ಅನ್ನಾರ. ಈಗ ಬೇರೆ ಟ್ರ್ಯಾಕ್ಟರ್ಗಿಂತ ಬನ್ರಿ, ಈ ಟ್ರ್ಯಾಕ್ಟರ್ ತೊಗೊಂಡ ಹೇಳಿದ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಅದು ಹೆಂಗೆ ಅನ್ಸೈತ್ರಿ ಅಣ್ಣ? ಹಾಂ ರೀ.
ಮತ್ತು ಮೇಂಟೆನೆನ್ಸ್ ಒಂದು ಸ್ವಲ್ಪ ಕಡಿಮೆ ಐತಿ, ಅಷ್ಟೇನಿಲ್ಲ.
ಮೇಂಟೆನೆನ್ಸ್ ಎಲ್ಲ ಕಡಿಮೆ ಐತ್ರಿ ಅಣ್ಣ.
ಚಲೋ ಐತಿ.
ಹಾಂ ರೀ ಅಣ್ಣ.
ಬೇರೆ ಟ್ರ್ಯಾಕ್ಟರ್ಗೆ ಹೋಲಿಸಿದ್ರೆ ಒಂದು ಸ್ವಲ್ಪ ಚಲೋ ಐತಿ.
ಚಲೋ ಐತೆ ಅನಿಸೈತ್ರಿ ಅಣ್ಣ. ಈಗ ಸದಾ ನೀವು ಬಿತ್ತಾನದು ಎಲ್ಲ ಮಾಡತ್ತೀರಣ್ಣ, ಏನು ಅನಿಸೈತ್ರಿ ಅಣ್ಣ? ಬಿತ್ತಾನಕದು ಹೆಂಗೆ ನಡೀತೀರಣ್ಣ ಈಗ?
ನಡಿತೈತಿ, ಒಂದು ಜರ ಬಿರ್ಸಿದ್ರೆ ಭೀ ನಡಿತೈತಿ.
ರೂಪಾಯಿ ಎಲ್ಲ ನಡೀತೀರಣ್ಣ.
ಜಗ್ತೈತಿ, ತಾಕತ್ ಹೆಚ್ಚೈತಿ.
ತಾಕತ್ ಹೆಚ್ಚೈತ್ರಿ ಅಣ್ಣ, ನಡೀತೀರ. ಈಗ ಹಂಗೆ ಮತ್ತೆ ಈ ಕಡೆ ಎಲ್ಲ ರೈತರದಾರಿ, ಮತ್ತೊಬ್ಬರು ರೈತರಿಗೆ ಕೇಳೋಣ ಬರ್ರಿ. ಬರ್ರಿ ಅಣ್ಣ. ನಮಸ್ಕಾರ, ನಿಮ್ದು ಯಾವ ಅಣ್ಣ ರೀ?
ನಮ್ದು ಇಲ್ಲೇ ಸೇರ್ಗಾವ್ರಿ ಅಣ್ಣ.
ಹಾಂ ರೀ. ಅಣ್ಣ ಈಗ ಟ್ರ್ಯಾಕ್ಟರ್ ಅಣ್ಣ ಈಗ ಇದರ ಟ್ರ್ಯಾಕ್ಟರ್ ಬಗ್ಗೆ ಏನೇನು ಅನಿಸೈತ್ರಿ ಅಣ್ಣ ಈಗ ರೀ?
ಟ್ರ್ಯಾಕ್ಟರ್ ಚಲೋ ಐತ್ರಿ ಅಣ್ಣ, ಕ್ವಾಲಿಟಿ ಐತ್ರಿ. ನೆಲ ಬಿರ್ಸಿದ್ರು ಗಾಡಿ ಈಸಿಯಾಗಿ ಹೋಗ್ತೈತ್ರಿ.
ಹಾಂ ರೀ ಅಣ್ಣ.
ಗಾಡಿ ಪವರ್ಫುಲ್ ಗಾಡಿ ಐತಿ.
ಈಗ ಬೇರೆ ಸಣ್ಣ ಟ್ರ್ಯಾಕ್ಟರ್ಗಿಂತ ಬನ್ರಿ, ಇದ್ರೊಳಗೆ ಏನು ಅನಿಸೈತ್ರಿ ನಿಮಗೆ ರೀ?
ಟ್ರ್ಯಾಕ್ಟರ್ಗೆ ಹೋಲಿಕೆ ಮಾಡಿದ್ರೆ ಗಾಡಿ ಇದ್ರೊಳಗೆ ಚಲೋ ಐತ್ರಿ.
ಇದ್ರೊಳಗೆ ಚಲೋ ಐತ್ರಿ ಅಣ್ಣ.
ಡೀಸೆಲ್ ಇದು ಹೆಂಗೆ ಐತ್ರಿ ಅಣ್ಣ?
ಡೀಸೆಲ್ ಕನ್ಸ್ಯೂಮ್ ಐತ್ರಿ, ಪರ್ ಅವರ್ 1.5 ಲೀಟರ್ ತೊಗೊಳ್ತೈತ್ರಿ.
ಹಾಂ ರೀ.
ಅಷ್ಟೇ ರೀ.
ಅಂದ್ ಮೇಂಟೆನೆನ್ಸ್ ಅದು ಹೆಂಗೆ ಐತ್ರಿ ಅಣ್ಣ?
ಮೇಂಟೆನೆನ್ಸ್ ನಾರ್ಮಲ್ ಐತ್ರಿ, ಏನಿಲ್ಲ ರೀ, ಜಾಸ್ತಿ ಏನು ಇದಾಗೋದಿಲ್ಲ ರೀ.
ನಾರ್ಮಲ್. ಹಾಂ ರೀ.
ಗಾಡಿ ಚಲೋ ಐತಿ.
ಅಂತ್ರಿ ಈಗ ನೀವು ಏನೇ ಎದಕ್ಕೆ ಎದಕ್ಕೆ ಯೂಸ್ ಮಾಡಿರಿ ಈಗ ಬಿತ್ತಾನಕ್ಕೆ ರೀ, ರೂಟಾವೇಟ್ರಿಗೆ ಅದು?
ಬಿತ್ತಾನೆ, ರೋಟಾವೇಟ್ರ್ ರೀ, ಎಲ್ಲ ಕಲ್ಟಿವೇಟ್ರ್ ಯೂಸ್ ಮಾಡ್ತೀವಿ ರೀ ಆಲ್ಮೋಸ್ಟ್ ಆಲ್.
ಹಾಂ ರೀ. ಆಲ್ಮೋಸ್ಟ್ ಎಲ್ಲ ಮಾಡ್ತೀರಿ.
ಹಾಂ,
ಈಗ ಹೆಂಗೆ ಐತ್ರಿ ಅಣ್ಣ ಪರ್ಫಾರ್ಮೆನ್ಸ್ ರೀ?
ಪರ್ಫಾರ್ಮೆನ್ಸ್ ಚಲೋ ಐತ್ರಿ, ಗಾಡಿದು ಏನು ತೊಂದರೆ ಇಲ್ಲ ರೀ.
ಈಗ ನೀವು ಎಲ್ಲ ರೈತರಲ್ಲಿ ಅದು ಹೊಡೆದಾಗ ರೈತರದ ಅನಿಸಿಕೆ ಏನೈತ್ರಿ?
ರೈತರ ಅನಿಸಿಕೆ ಚಲೋ ಐತ್ರಿ, ಕೆಲಸ ಕ್ವಾಲಿಟಿ ಐತ್ರಿ.
ಚಲೋ ಐತ್ರಿ, ಕ್ವಾಲಿಟಿ ಐತ್ರಿ,
ಹಾಂ ರೀ, ಕೆಲಸದಲ್ಲಿ ಏನು ತೊಂದರೆ ಇಲ್ಲ ರೀ, ಕೆಲಸಕ್ಕೆ ಕ್ವಾಲಿಟಿ ಐತ್ರಿ.
ಕ್ವಾಲಿಟಿ ಐತ್ರಿ ಅಂತ. ಈಗ ಸದ್ಯ ಈಗ ನಿಮ್ಮ ಅನಿಸಿಕೆ ಪ್ರಕಾರ ಈಗ ರೈತರು ಈಗ ಕ್ಯಾಪ್ಟನ್ ಟ್ರ್ಯಾಕ್ಟರ್ ತೊಗೊಳ್ಳೋ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ವತಿಯಿಂದ ರೀ?
ಕ್ಯಾಪ್ಟನ್ ಟ್ರ್ಯಾಕ್ಟರ್ ತೊಗೊಳ್ಳೋ ರೈತಗೆ ರೀ, ಇದು 3 ಫೂಟ್ ಬರೋದ್ರಿಂದ ರೀ, ಅಗಲ್ದ್ರಾಗ 3 ಫೂಟ್ ಬರೋದ್ರಿಂದ ರೀ, ಕಬ್ಬಿನಾಗ ರೀ, ಕಬ್ಬಿನಲ್ಲಿ ಕೆಲಸ ಮಾಡಕ್ಕೆ ರೀ, ಕಬ್ಬಿನಲ್ಲಿ ಮಣ್ಣು ಏರ್ಸಕ್ಕೆ ರೀ, ಆಮೇಲೆ ಹೊರಗಡೆ ಯಾವುದು ಲೋಡ್ ದಂಧೆಕ್ಕೂ ಗಾಡಿ ನಡಿತೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ನಡೀತ್ರಿ.
ಹಾಂ ರೀ, 3 ಫೂಟ್ ಬೇರೆ ಟ್ರ್ಯಾಕ್ಟರ್ ಬರ್ತಾವೆ ರೀ, ಬಟ್ ಹಿಂಗೆ ಬರಂಗಿಲ್ಲ ರೀ.
ಹಾಂ ರೀ.
ಮತ್ತು 28 HP 3 ಫೂಟ್ದಾಗ ಗಾಡಿ ಇಲ್ಲ ರೀ.
ಗಾಡಿ ಇಲ್ಲ ರೀ.
HP ಜಾಸ್ತಿ ಬರ್ತೈತೆ ರೀ.
ಹಾಂ ರೀ.
HP ಜಾಸ್ತಿ ಇರೋದ್ರಿಂದ ತಾಕತ್ ಜಾಸ್ತಿ ಐತ್ರಿ. ತಾಕತ್ ಜಾಸ್ತಿ ಇರೋದ್ರಿಂದ 3 ಫೂಟ್ದಾಗ ಮಣ್ಣನ್ನು ಜಾಸ್ತಿ ಒಗಿತೈತ್ರಿ ಕಬ್ಬಿಗೆ ರೀ.
ಹಾಂ ರೀ. ಹಾಂ ಹಾಂ ರೀ.
ಆಮೇಲೆ ಹೊರಗಡೆ ಯಾವ ಕೆಲಸ ಮತ್ತೆ ಬೇರೆ ಕಲ್ಟಿವೇಟ್ರಿಗೆ ಹಾಕಿದ್ರು ಗಾಡಿ ಈಸಿಯಾಗಿ ರನ್ ಆಗ್ತೈತ್ರಿ, ಪವರ್ಫುಲ್ ಗಾಡಿ ಬರ್ತೈತಲ್ಲ ರೀ.
ಕರೆಕ್ಟ್ ಕರೆಕ್ಟ್ ಅಣ್ಣ.
ಕಡಿಮೆ ಹಿಡ್ದಾಗ ಡಬಲ್ ಕೆಲಸ ರೀ, ಎರಡೂ ರೀತಿ ಕೆಲಸ ಮಾಡ್ಕೋಬೋದು.
ಎರಡೂ ರೀತಿ ಕೆಲಸ ರೀ. ಅಂದ್ರೆ ಮೇನ್ ಹೇಳ್ಬೇಕಂದ್ರೆ ಈಗ ಪವರ್ದಾಗ ರೀ 3 ಫುಟ್ ಒಳಗೆ ರೀ ಇದೊಂದು ಬೆಸ್ಟ್ ಟ್ರ್ಯಾಕ್ಟರ್ ಐತ್ರಿ.
ಬೆಸ್ಟ್ ಟ್ರ್ಯಾಕ್ಟರ್ ಐತ್ರಿ.
ಕರೆಕ್ಟ್ ನೋಡಿರಿ. ಈಗ ರೈತರದು
ಬೇರೆ ಟ್ರ್ಯಾಕ್ಟರ್ಗೆ ಹೋಲಿಕೆ ಮಾಡಿದ್ರೆ ಇದೊಂದು ಟ್ರ್ಯಾಕ್ಟರ್ ಬೆಸ್ಟ್ ಐತ್ರಿ, ಬೆಸ್ಟ್ ಐತ್ರಿ.
ಬೆಸ್ಟ್ ಅನ್ಸೈತ್ರಿ ಅಣ್ಣ. ಕರೆಕ್ಟ್ ಅಣ್ಣ. ಈಗ ರೀ ಈಗ ಮತ್ತೆ ಕಬ್ಬಿನ್ಯಾಗ ಅದು ಹೆಂಗೆ ಯೂಸ್ ಮಾಡಿರ ನೀವು ರೀ?
ಕಬ್ಬಿನಾಗ ಅಂದ್ರೆ ರೀ, ಬದುಗಳಿಗೆ ಮನೆ ಏರ್ಸ್ತಾರಲ್ರಿ ಕಲ್ಲು ರೋಟಾವೇಟರಿಂದ, ಆದ್ರೆ ಅಲ್ಲಿ ಯೂಸ್ ಆಗ್ತೈತ್ರಿ.
ಹಾಂ ರೀ ಅಣ್ಣ. ಹಾಂ ರೀ.
ಅಲ್ಲಿ ಈಸಿಯಾಗಿ ನಡಿತೈತ್ರಿ. 3 ಫೂಟ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲದೆ ಕಂಟಿನ್ಯೂ ಆಗಿ ಈಸಿಯಾಗಿ ನಡಿತೈತ್ರಿ.
ಹಾಂ ರೀ.
ಹೊರಗಡೆ ಬಂದ್ರೆ ನಮ್ಮ ಬಿತ್ತಾನ್ರಿ, ಬಿತ್ತನೆ ಮಾಡಲಿಕ್ಕೆ ಅಲ್ಲಿ ಈಸಿ ಆಗ್ತೈತ್ರಿ. ಯಾಕಂದ್ರೆ ಗಾಡಿ ಪವರ್ಫುಲ್ ಇರೋದ್ರಿಂದ, 28 HP ಇರೋದ್ರಿಂದ ರೀ, ಹೊರಗಡೆ ಕೂಡ ಈಸಿಯಾಗಿ ಬಿಡ್ತೈತ್ರಿ.
ಈಜಿ ಅನ್ಸತ್ತೆ ರೀ. ಹಾಂ ರೀ.
ಬೇರೆ ಕೆಲಸ ರೀ, ಯಾವ ಲೋಡ್ ದಂಧೆ ಹಚ್ಚಿದ್ರು ಗಾಡಿ ಚಲೋ ಐತಿ.
ಹಾಂ ರೀ. ಅಂದ್ರೆ ಈಗ ಪ್ರತಿಯೊಂದು ಟ್ರ್ಯಾಕ್ಟರ್ಗೆ ರೀ ಎಲ್ಲ ಸಣ್ಣ ಟ್ರ್ಯಾಕ್ಟರ್ ಒಳಗೆ ರೀ ಇದು ಡಿಫೆನ್ಷರ್ ಲಾಕ್ ಇರಂಗಿಲ್ಲ ರೀ. ಈ ಟ್ರ್ಯಾಕ್ಟರ್ಗೆ ಇದರಿಂದ ಏನು ಫಾಯ್ದಾ ಆಗೈತೆ ರೀ ನಿಮ್ಗೆ ರೀ?
ಡಿಫೆನ್ಷಿಯಲ್ ಲಾಕ್ ಇರೋದ್ರಿಂದ ರೀ, ಗಾಡಿ ಎಲ್ಲಾದರೂ ಕೆಸರದಾಗಲಿ ರಾಡ್ಯಾಗಾಗಲಿ ಸಂಪೂರ್ಣವಾಗಿ ಅಟ್ಕಾಯಿಸ್ತಂದ್ರ ರೀ, ಗಾಡಿ ಎದ್ದು ಬರ್ತೈತ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಅಟ್ಕಾಸ್ ನಿಲ್ರಂಗಿಲ್ಲ ರೀ.
ನಿಮ್ಗೆ
ಬೇರೆ ಟ್ರ್ಯಾಕ್ಟರ್ ಗತ್ಲೆ ಅಲ್ಲೇ ಕೆದರ್ಕೋತ ನಿಲ್ಲೋದ ಮಾಡಂಗಿಲ್ಲ ರೀ, ಗಾಡಿ ಎದ್ದು ಬರ್ತೈತ್ರಿ.
ಕರೆಕ್ಟ್ ರೀ. ಈಗ ಸಣ್ಣ ಟ್ರ್ಯಾಕ್ಟರ್ಗೆ ರೀ ಎಲ್ಲರೂ ಸಿಕ್ಕೋತಲು ಬೇರೆ ಟ್ರ್ಯಾಕ್ಟರ್ ತರಿಸ್ಬೇಕಾದ್ರೆ ಇದರದಿಂದ ನಿಮ್ಗೆ ತರ್ಸ್ಲಾಕ ಹತ್ತಿಲ್ಲ ರೀ ಅಣ್ಣ.
ಇಲ್ಲ ಇಲ್ರಿ, ನಮ್ಗೆ ಆಲ್ಮೋಸ್ಟ್ ಆಲ್ 4-5 ಸಾರಿ ಗಾಡಿ ಪೂರಾ ಸಂಪೂರ್ಣ ಅಟ್ಕಾಸಿತ್ರಿ.
ಹಾಂ ರೀ.
ಅಟ್ಕಾಸಿದ್ರೂ ಗಾಡಿ ಎದ್ದು ಬಂದಿತ್ತು ರೀ.
ಅದ್ರದಿಂದ ಎದ್ದು ಬಾ ಅಂದ್ರೆ.
ಹಾಂ ರೀ, ಅದರಿಂದ ಎದ್ದು ಬಂದೈತಿ.
ಹಾಂ ಹಾಂ ರೀ. ನಾ ಒಟ್ಟು ಅಂದ್ರೆ ರೈತರಿಗೆ ಒಂದು ಒಳ್ಳೆ ಬೆಸ್ಟ್ ಟ್ರ್ಯಾಕ್ಟರ್ ಐತ್ರಿ.
ಒಂದು ಒಳ್ಳೆ ಬೆಸ್ಟ್ ಕ್ವಾಲಿಟಿ ಟ್ರ್ಯಾಕ್ಟರ್ ಐತ್ರಿ ಅದು. ಎಲ್ಲ ರೀತಿ ಕೆಲಸ ಮಾಡ್ಬೋದು ರೀ.
ಎಲ್ಲ ರೀತಿ ಕೆಲಸ ಮಾಡ್ಬೋದು ರೀ. ಅಂದ್ರೆ ಈಗ ನಾಲ್ಕು ಗಾಲಿ ತಿರ್ಗಂಗೆ ಜಾಸ್ತಿ ಹಾಕ್ತೀರ, ಎರಡು ಗಾಲಿ ತಿರ್ಗಂಗೆ ಹಾಕ್ತೀರಣ್ಣ ಗೇರ್ ರೀ?
ನಾವು ರೋಡ್ ಮ್ಯಾಗ ಟೂ ವೀಲ್ದಾಗ ಹೋಗಿರ್ತೈತ್ರಿ ರೀ.
ಹಾಂ ರೀ.
ಹೊಲ್ದಾಗ ಬಂದ ನಂತರ ಫೋರ್ ವೀಲ್ದಾಗ ಯೂಸ್ ಮಾಡ್ತೇವೆ.
ಫೋರ್ ವೀಲ್ದಾಗ ಯೂಸ್ ಮಾಡ್ತೀರಣ್ಣ.
ಹಾಂ, ರೋಡ್ ಮ್ಯಾಗ ಟೂ ವೀಲ್ದಾಗ ಹೊಡಿತಂದ್ರೆ ಡೀಸೆಲ್ ಕನ್ಸ್ಯೂಮ್ ಎಕ್ಸ್ಟ್ರಾ ಆಗ್ತೈತ್ರಿ, ಮತ್ತು ಅದೇನು ಯೂಸ್ ಇಲ್ಲ ರೀ ಫೋರ್ ವೀಲ್ ರೋಡ್ ಹಾಕೋದ್ರಿಂದ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ರೀ.
ಕಲ್ಟಿವೇಟರ್ ಹಾಕೊಂಡ್ರೆ ನಾವು ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ಫೋರ್ ವೀಲ್ ಹಾಕೊಂಡ್ರೆ ಈಜಿ ರೀ.
ಈಸಿ ರೀ.
ಹಾಂ ರೀ.
ಅಂದ್ರೆ ನಾ ಈಗ ರೋಡ್ ಮ್ಯಾಗ ಟೂ ವೀಲ್ದಾಗ ಪರ್ಫಾರ್ಮೆನ್ಸ್ ಹೆಂಗೈತ್ರಿ ಅಣ್ಣ ಗಾಡಿದ್ರಿ?
ಚಲೋ ಐತ್ರಿ, ಏನು ತೊಂದರೆ ಇಲ್ಲ.
ಡೀಸೆಲ್ ಇದು ಹೆಂಗೆ ಏನೇನು ರೀ?
ಡೀಸೆಲ್ ಕನ್ಸ್ಯೂಮೆನ್ಸ್ ಒಂದು ಸ್ವಲ್ಪ ಕಡಿಮೆ ಆಗ್ತೈತ್ರಿ.
ಹಾಂ ಹಾಂ ರೀ.
ನಿಮ್ಮ 8ರಿಂದ 9, 9, 10 ಕಿಲೋಮೀಟರ್ ತನಕ ಗಾಡಿ ನಡೀತೈತ್ರಿ.
ನೀವು ಅಂದ್ರೆ 1 ಲೀಟ್ರ್ ಒಳಗೆ ರೀ.
1 ಲೀಟರ್ ಒಳಗೆ.
ಅಂದ್ರೆ ರೈತ್ರಿಗೆ ಒಟ್ಟು ಒಂದು ಬೆಸ್ಟ್ ಟ್ರ್ಯಾಕ್ಟರ್ ಐತ್ರಿ ಅಣ್ಣ.
ಬೆಸ್ಟ್ ಟ್ರ್ಯಾಕ್ಟರ್ ಐತ್ರಿ, ಎಲ್ಲ ರೀತಿ ಕೆಲಸ ಮಾಡ್ಬೋದಲ್ರಿ.
ಅಂದ್ರೆ ಇದ್ರದ್ದು ಹೆವಿ ಪರ್ಫಾರ್ಮೆನ್ಸ್ ರೀ ಮತ್ತು ಕ್ವಾಲಿಟಿ ಹೆಂಗೈತ್ರಿ ನಾ ಮಟೀರಿಯಲ್ ಅದವ್ರಿ ಎಲ್ಲ?
ಮಟೀರಿಯಲ್ ಕ್ವಾಲಿಟಿ ಎಲ್ಲ ಚಲೋ ಐತ್ರಿ.
ಚಲೋ ಐತ್ರಿ ಅಣ್ಣ.
ಎಲ್ಲ ಚಲೋ ಐತ್ರಿ.
ಅಂದ್ರೆ ಟೈರ್ದು ಹೆಂಗೆ ಬಂದವ್ರ ರೀ?
ಟೈರ್ ಚಲೋ ಐತ್ರಿ, ಟೈರ್ದು ಏನು ತೊಂದರೆ ಇಲ್ರಿ.
ಹಾಂ ರೀ.
ಮಿನಿಮಮ್ 1, 1.5 ವರ್ಷ ಐತ್ರಿ ನಾವು ಗಾಡಿ ತಗೊಂಡು.
ಹಾಂ ರೀ.
ಗಾಡಿ ಟೈರ್ ಇನ್ನೂ ಚಲೋ ಅದಾವ್ರಿ, ಏನು ತೊಂದರೆ ಇಲ್ಲ.
ಒಂದು ಅನ್ಸುಮಡಿಗೆ ರೀ ಎಷ್ಟು ಗಂಟೆ ಯೂಸ್ ಮಾಡಿರಿ ನಾ ಈಗ ರೀ ಟ್ರ್ಯಾಕ್ಟರ್?
ಇವಾಗ ಒಂದು 1500 ತಾಸು ರನ್ನಿಂಗ್ ಆಗಿತ್ತು.
1500 ತಾಸು ಮಾಡಿರಿ. ಏನರ ಪ್ರಾಬ್ಲಮ್ ಅದು ಏನ್ರ ಬಂದ್ರೆ?
ಇಲ್ರಿ, ಏನೂ ಇಲ್ಲ.
ಏನೂ ಬಂದಿಲ್ಲ ರೀ ನಾ.
ಏನೂ ಇಲ್ರಿ.
ಹಾಂ ಹಾಂ ರೀ. ನೋಡಿರಿ, ರೈತರ ಅನಿಸಿಕೆ ಇದೈತಿ ನೋಡ್ರಿ ಕ್ಯಾಪ್ಟನ್ ಟ್ರ್ಯಾಕ್ಟರ್ ಬಗ್ಗೆ ರೀ. ಎಲ್ಲ ರೈತರು ಮಾತಾಡ್ಯಾರ ನೋಡ್ರಿ. ಆ ಕಾರಣಕ್ಕೆ ರೀ ನೀವೆಲ್ಲರೂ ರೀ ಟ್ರ್ಯಾಕ್ಟರ್ ತಗೋರಿ. ಎಲ್ಲೆಲ್ಲ ರೈತರದು ಎಲ್ಲ ಅದಾರ ನೋಡ್ರಿ. ಇಷ್ಟೆಲ್ಲ ರೈತರು ರೀ ಒಪ್ಪಿಗೆ ಐತ್ರಿ ಈ ಟ್ರ್ಯಾಕ್ಟರ್ ತೊಗೊಲಾಕ್ರಿ. ಆ ಕಾರಣಕ್ಕೆ ರೀ ನೀವೆಲ್ಲರೂ ಕ್ಯಾಪ್ಟನ್ ಟ್ರ್ಯಾಕ್ಟರ್ ತಗೋರಿ.